ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ಈಗ ನೀವು ದೇವಸ್ಥಾನಗಳಿಗೂ ವಿಸಿಟ್ ಮಾಡ್ತೀರಾ, ಕೆಲವೊಂದು ತೊಂದರೆಗಳಿರೋ ದೇವಸ್ಥಾನಗಳನ್ನ ಹೋಗಿ ಸರಿ ಮಾಡಿಕೊಟ್ಟಿದ್ದೀರಾ. ಸೊ ಕೆಲವು ದೇವಸ್ಥಾನಗಳನ್ನ ಹೇಳಿದ್ದೀರ ಇದಕ್ಕೆ ಮೊದಲು ಕೂಡ. ಇತ್ತೀಚಿನ ದಿನಗಳಲ್ಲಿ ಯಾವುದಾದ್ರೂ ದೇವಸ್ಥಾನಗಳ ಮೇಲೆ ಪ್ರಯೋಗಗಳಾಗಿರೋವು ಯಾವ ಥರ ಎಲ್ಲ ಪ್ರಯೋಗಗಳು, ಯಾವ ಥರ ಎಫೆಕ್ಟ್ಗಳಾಗಿರ್ತವೆ, ಯಾವ ಥರ ಪ್ರಯೋಗಗಳು ಮಾಡಿರ್ತಾರೆ, ಸೊ ಇದೊಂದು ನಿಮ್ಮ ಅನುಭವಗಳನ್ನ ಶೇರ್ ಮಾಡಿ.
ಹ್ಞೂ ಹ್ಞೂ ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೇವಾಲಯ, ದೇವಂ ದೇವಾಲಯ ಪ್ರೋಕ್ತೋ ದೇವೋ ಜೀವೋ ಸನಾತನ ಅಂತ ಅಂದರೆ ದೇವಾಲಯದಲ್ಲಿ ಇರ್ತಕ್ಕಂಥ ಒಂದು ಶಕ್ತಿ ಇದೆಯಲ್ಲ, ಅದು ಸಾಮಾನ್ಯವಾಗಿ ಇಡೀ ವಿಶ್ವದಲ್ಲಿ ನೆಮ್ಮದಿ ಇರ್ತಕ್ಕಂಥ ಒಂದು ಆಧ್ಯಾತ್ಮಿಕವಾಗಿ ಮುಕ್ತಿ ಕಡೆಗೆ ಹೋಗುವಂಥದ್ದು ಒಂದು ಸ್ಥಳನೇ ದೇವಾಲಯ.
ಹ್ಞೂ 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 ಹ್ಞೂ
ಆಮೇಲೆ ಆ ದೇವಾಲಯದಲ್ಲಿ ಮುಖ್ಯವಾಗಿ ಯಾರು? ಅರ್ಚಕರು.
ಹೌದು,
ಅರ್ಚಕಸ್ಯ ಪ್ರಭಾವೇನ ಶಿಲಾವಾರಿ ಶಂಕರ ಅಂದರೆ ಶಿಲೆಯನ್ನು ಕೂಡ ಶಂಕರನಾಗಿ ತೋರಿಸುವಂಥ ಶಕ್ತಿ ಅರ್ಚಕನಿಗಿರುತ್ತೆ ಅಂತ.
ಅರ್ಚಕ. ಹೌದು ಹೌದು.
ಸೊ ದೇವಾಲಯ, ಅರ್ಚಕ ಇದೆರಡು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು.
ಹ್ಞೂ
ಇದು ನಾನು ನೋಡಿರೋ ಕೇಸಲ್ಲಿ ಅರ್ಚಕನೇ ಆ ದೇವಾಲಯವನ್ನು ಹಾಳು ಮಾಡುವಂಥದ್ದು, ಹಣದಾಸೆಗೆ ಹಾಳು ಮಾಡುವಂಥದ್ದು.
ಹ್ಞೂ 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 ಹ್ಞೂ
ಸೊ ಇಂಥದ್ದೆಲ್ಲ ನಡೆದಿರುವಂಥ ಒಂದು ಘಟನೆಗಳ ಬಗ್ಗೆ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ.
ಹ್ಞೂ
ಏನಾಗುತ್ತೆ, ನಮ್ಮ ಗುರುಗಳೇನಿದ್ದಾರೆ ನಮಗೆ, ನಾನು ಹೇಳ್ದಾಗೆ ನನಗೆ ಐದಾರು ಜನ ಗುರುಗಳಿದ್ದಾರೆ.
ಹ್ಞೂ
ಅದರಲ್ಲಿ ಗುರು ನಮ್ಮ ಒಬ್ಬರು ಗುರುಗಳ ಶಿಷ್ಯನೇ, ಅವನಿಗೆ ಭೂತ ವೈದ್ಯ ಸರಿಯಾಗಿ ಬರಲ್ಲ, ಅರ್ಧಂಬರ್ಧ ಕಲ್ತ್ಕೊಂಡು ಒಂದಷ್ಟು ಸಣ್ಣ ಪುಟ್ಟದನ್ನು ಮಾಡ್ತಾನೆ.
ಹ್ಞೂ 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 ಓಕೆ.
ಆ ವ್ಯಕ್ತಿ ಕೊನೆಗೆ ಅವನಿಗೆ ಜೀವನೋಪಾಯಕ್ಕೆ ಜನ ಸಿಕ್ಕಿಲ್ಲ ಅಂಥೇಳಿ ಅವನೇನು ಮಾಡ್ತಾನೆ, ಒಂದು ದೇವಾಲಯ ತಗೊಳ್ತಾನೆ.
ಹ್ಞೂ ಹ್ಞೂ
ದೇವಾಲಯ ತಗೊಂಡು ಅಲ್ಲಿ ಸ್ವಲ್ಪ ಈ ಭೂತವೈದ್ಯದಲ್ಲಿ ಆಕರ್ಷಣೆಗಳು ಅದು ಇದು ಮಾಡಿ ಪ್ರಯೋಗಗಳನ್ನ ಮಾಡಿ ಒಂದಷ್ಟು ಜನನ ಸಂಪಾದನೆ ಮಾಡ್ತಾನೆ, ಜನ ಬರೋ ಥರ ಆಗ್ತಾರೆ.
ಹ್ಞೂ ಹ್ಞೂ
ಆವಾಗ ಅಲ್ಲಿ ಆ ದೇವಾಲಯ ಒಂದು ಸ್ವಲ್ಪ ಅಭಿವೃದ್ಧಿ ಆಗೋಕ್ಕೆ ಶುರುವಾಗುತ್ತೆ.
ಹ್ಞೂ
ಒಂದು ಟ್ರಸ್ಟ್ ಅಂತೇಳಿ ಮಾಡ್ತಾರೆ.
ಓಕೆ.
ಇವನಿಗೂ ಕಡಿಮೆ ಇಲ್ಲ, ಚೆನ್ನಾಗಿ ಇವನು ಬೆಳೆದು ಒಂದು ಒಳ್ಳೆಯ ಸ್ಥಿತಿವಂತನಾಗ್ತಾನೆ, ಅನುಕೂಲ ಆಗುತ್ತೆ.
ಹ್ಞೂ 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 ಹ್ಞೂ
ಅನುಕೂಲ ಆದಾಗ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇವನ ಆ ಒಂದು ಪ್ರಯೋಗ ಏನಿದೆ ಅದು ಸ್ವಲ್ಪ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ದಿನ ಹೋಗ್ತಾ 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 ಜಾಸ್ತಿ ಆಗ್ತಾ ಇರುತ್ತೆ.
ಹ್ಞೂ
ಯಾರು ಇವನ ಮೇಲೆ ವಿರುದ್ಧವಾಗಿ ಮಾತಾಡ್ತಾರೋ ಅವ್ರ ಮೇಲೆ ಒಂದು ಏನಾದರೂ ಒಂದು ಪ್ರಯೋಗವನ್ನು ಮಾಡಿಬಿಡೋದು.
ಹ್ಞೂ
ಆ ದೇವಾಲಯಕ್ಕೆ ಬಂದ ತಕ್ಷಣ ಆ ಒಬ್ಬರು ಏನ ಒಂದು ಕಮಿಟಿಯ ಟ್ರಸ್ಟಿಗಳಿದ್ದಾರೆ, ಅವ್ರು ಯಾರೋ ಬಂದ ತಕ್ಷಣ ಅವ್ರಿಗೇನೋ ಒಂದು ತೀರ್ಥನೋ ಪ್ರಸಾದನೋ ಕೊಟ್ಬಿಡೋದು, ಅದು ಮಾಂತ್ರಿಕ ವಿದ್ಯೆ ಮೂಲಕ ಕೊಡೋದು, ಅವ್ರಿಗೇನೋ ಎಫೆಕ್ಟ್ಗಳಾಗೋದು, ಇಂಥದ್ದು ಮಾಡೋದಾಯಿತು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಇದೆಲ್ಲ ಸ್ವಲ್ಪ ಜನಕ್ಕೆ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಅವರೆಲ್ಲ ಸುಮ್ಮನೆ ಕೂತ್ಕೊಳ್ಳೋರಲ್ಲ, ಆಧ್ಯಾತ್ಮಿಕವಾಗಿ ಯಾರು ಇರ್ತಾರೆ ಅವರೇ ದೇವಸ್ಥಾನದ ಟ್ರಸ್ಟಿಗಳಾಗಿರ್ತಾರೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಅವರಿಗೆ ಗೊತ್ತಾಗ್ಬಿಡುತ್ತೆ. ಆವಾಗ ಏನಾಗುತ್ತೆ, ಇವನ್ನ ತೆಗೆದು ಹೊರಗಡೆ ಹಾಕಬೇಕು ಅಂಥೇಳಿ ಅವ್ರು ಡಿಸೈಡ್ ಮಾಡ್ತಾರೆ.
ಹ್ಞೂ
ಮಾಡಿದಾಗ ಆ ವಿಚಾರ ಇವನಿಗೆ ಗೊತ್ತಾಗುತ್ತೆ.
ಹ್ಞೂ
ಗೊತ್ತಾಗದ ಅದೊಂದು ದೇವಿ ದೇವಸ್ಥಾನ.
ಓಕೆ.
ಆ ದೇವಿ ದೇವಸ್ಥಾನದಲ್ಲಿ ಅವನು ಹಿಂದೆ ಆ ದೇವಿ ದೇವಸ್ಥಾನ ಹಿಂಭಾಗದಲ್ಲಿ ಸ್ವಲ್ಪ ಈ ಪ್ರಯೋಗಗಳನ್ನ ಮಾಡಿರ್ತಾನೆ, ಅಂದರೆ ದಿಗ್ಬಂಧನ ಪ್ರಯೋಗಗಳನ್ನ ಮಾಡಿರ್ತಾನೆ.
ಹ್ಞೂ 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 ಹ್ಞೂ
ಯಾಕಂದರೆ ಅಲ್ಲಿ ಏನಾಗ್ಬಿಡುತ್ತೆ, ಜನ ಜಾಸ್ತಿ ಬರ್ತಾ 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 ತುಂಬ ಜನ ಜಾಸ್ತಿ ಆಗೋಗ್ಬಿಡ್ತಾರೆ, ಜನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಅಂಥ ಒಂದು ಪರಿಸ್ಥಿತಿ.
ಹ್ಞೂ ಓಕೆ.
ಆವಾಗ ದಿಗ್ಬಂಧನ ಮಾಡಿ ಇಟ್ಬಿಡ್ತಾನೆ.
ಹ್ಞೂ
ಇಟ್ಟು ಇವನ್ನ ದೇವಸ್ಥಾನದಿಂದ ತೆಗೆದಾಕ್ತಾರೆ. ಒಂದು ಮೂರು ತಿಂಗಳ ತನಕ ಚೆನ್ನಾಗೇ ನಡೆಯುತ್ತೆ ದೇವಸ್ಥಾನ.
ಹ್ಞೂ ಹ್ಞೂ
ಒಂದು ಸಲ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಕೆಲವು ವಿಚಾರಗಳು ನಮ್ಗೆ ಬರುತ್ತೆ. ಏನಂದರೆ, ದೇವಸ್ಥಾನದಲ್ಲಿ ಸ್ವಲ್ಪ ಆಕರ್ಷಣೆ ಕಡಿಮೆ ಆಗ್ತಾಯಿದೆ, ದೇವಸ್ಥಾನಕ್ಕೆ ಈ ಹಿಂದೆ ಬಿಟ್ಟೋಗಿರ್ತಕ್ಕಂಥ ಅರ್ಚಕರು ಸ್ವಲ್ಪ ಮಾಂತ್ರಿಕರಾಗಿದ್ದರು, ಏನೋ ತೊಂದರೆ ಮಾಡಿದಾರೆ ನೋಡಿ, ಈ ಥರ ಬರುತ್ತೆ.
ಹ್ಞೂ ಓಕೆ. ಹ್ಞೂ
ಈ ಥರ ಬಂದಾಗ ನಾವು ಹೋಗಿ ಆ ದೇವಸ್ಥಾನನೆಲ್ಲ ಪರಿಶೀಲನೆ ಮಾಡ್ತೀವಿ.
ಹ್ಞೂ
ಮಾಡಿದಾಗ ಸಾಮಾನ್ಯವಾಗಿ ದೇವಸ್ಥಾನದ ಒಳ ಒಳ ಒಳಾಂಗಣ ಅಲ್ಲೆಲ್ಲ ನೋಡಿದಾಗ ಏನೂ ತೊಂದರೆಗಳಿರೋದಿಲ್ಲ.
ಹ್ಞೂ
ಅವ್ರಿಗೆ ಹೇಳ್ತೀವಿ, ಇಲ್ಲ ಸರಿಯಾಗೇ ಇದೆ, ಏನೂ ಅಂತ ಸಮಸ್ಯೆಗಳಾಗಿಲ್ಲ.
ಹ್ಞೂ
ಆಮೇಲೆ ಕೆಲವು ಟ್ರಸ್ಟಿಗಳ ಅದೇನು ತೊಂದರೆ ಆಗಿದೆ ಅವ್ರದ್ದು ನೋಡಿದಾಗ ಅವ್ರಿಗೆ ಮಾಂತ್ರಿಕ ಪ್ರಯೋಗಗಳಾಗಿರೋದು ಗೊತ್ತಾಗುತ್ತೆ.
ಓಕೆ.
ಆವಾಗ ಅವರಿಗೆಲ್ಲ ಸ್ವಲ್ಪ ರಿಲೀಫ್ ಮಾಡಿಕೊಟ್ಟಿರ್ತೀವಿ. ಆದರೆ ದೇವಸ್ಥಾನ ಅಂತೂ ಡೌನ್ಫಾಲ್ ಆಗ್ತಾ ಬರ್ತಾ ಇರುತ್ತೆ.
ಸೊ ಮೊದಲಿದ್ದಿದ್ದ ಬೆಳವಣಿಗೆ ಇಲ್ಲ, ಜನಗಳು ಹೋಗ್ತಾ ಇಲ್ಲ, ಆಕರ್ಷಣೆ ಕಡಿಮೆ ಆಗಿದೆ.
ಇಲ್ಲ ಇಲ್ಲ ಹೌದು. ಆವಾಗ ಅವರು ಮತ್ತೆ ಹೇಳ್ತಾರೆ, ಗುರುಗಳೇ ಇಲ್ಲ, ಇದು ತುಂಬ ತೊಂದರೆ ಆಗ್ತಾಯಿದೆ ದೇವಸ್ಥಾನಕ್ಕೆ, ನೂರು ಜನ ಬರ್ತಾ ಇರೋರು ಇವಾಗ ಹತ್ತು ಜನದಿಂದ ಎಂಟು ಜನ ಏಳು ಜನಕ್ಕೆ ಇಳಿದು ಬಿಟ್ಟಿದ್ದಾರೆ, ಸ್ವಲ್ಪ ನೋಡಿ ಅಂದಾಗ ನಾನು ನಮ್ಮ ಒಂದು ಕ್ಷೇತ್ರ ಏನಿದೆ, ನಮ್ಮ ಒಂದು ಸ್ಥಳ, ಅಲ್ಲಿಗೆ ಅವ್ರನ್ನ ಕರೆಸ್ಕೋತೀನಿ.
ಹ್ಞೂ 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 ಹ್ಞೂ
ಕರೆಸ್ಕೊಂಡು ಆ ಯಕ್ಷಿಣಿಯ ಮೂಲಕ ಕೇಳ್ತೀನಿ, ಏನಾಗಿದೆಯಮ್ಮ ಇದಕ್ಕೆ, ಏನು ತೊಂದರೆ ಅಂತ.
ಹ್ಞೂ ಹ್ಞೂ
ಆವಾಗ ಆ ಯಕ್ಷಿಣಿ ವಿದ್ಯೆಯಲ್ಲಿ ನಮಗೆ ಗೊತ್ತಾಗುವಂಥದ್ದು ಏನು ಅಂದರೆ, ಆ ಒಂದು ದೇವಾಲಯದಿಂದ ಒಂದೂವರೆ ಕಿಲೋಮೀಟ್ರಲ್ಲಿ ಒಂದು ವೃಕ್ಷದ ಕೆಳಗಡೆ ಈ ದೇವಸ್ಥಾನಕ್ಕೆ ಮಾಡಿಸಿಟ್ಟಿದ್ದಾರೆ ನೋಡಿ, ಎಲ್ಲಿ ಇಟ್ಟಿದ್ದಾರೆ ಅಂತ,
ಹ್ಞೂ ಒಂದೂವರೆ ಕಿಲೋಮೀಟ್ರ್ ಅಷ್ಟು ದೂರದಲ್ಲಿ ಇಲ್ಲಿಗೆ ಬಂದೇ ಇಲ್ಲ ಅವರು.
ದೂರದಲ್ಲಿ ಮಾಡಿಸಿಟ್ಟಿದ್ದಾರೆ. ಇಲ್ಲ, ಬಂದಿಲ್ಲ,
ಸೊ ಬಟ್ ಇದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಮಾಡಿಸಿದ್ದಾರೆ.
ಅಲ್ಲಿ ಮಾಡಿಸಿಟ್ಟಿದ್ದಾರೆ.
ಈ ಥರ ನಡೆಯುತ್ತಾ?
ಖಂಡಿತ ನಡೆಯುತ್ತೆ. ಮಾಂತ್ರಿಕ ಪ್ರಯೋಗ ಯಾವಾಗಲೂ ಕೂಡ ಮನೆ ಬಂದು ಮನೆ ಒಳಗಡೆನೇ ಹಾಕಬೇಕು ಅಂತಿಲ್ಲ, ಮನೆ ಹೊರಗಡೆ ಎಲ್ಲಾದರೂ ಮಾಡಿಸಿಟ್ರು ಕೂಡ ಅದ್ರ ಎಫೆಕ್ಟ್ ಇರುತ್ತೆ.
ಹ್ಞೂ ಹ್ಞೂ
ಎಫೆಕ್ಟ್ ಬಂದ ತಕ್ಷಣ ಕೂಡಲೇ ತೋರಿಸ್ಬೇಕು, ಆವಾಗ ಸರಿ ಹೋಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಅದ್ರ ಜೊತೆಗೆ ಇಲ್ಲಿರುವಂಥ ಟ್ರಸ್ಟ್ ಮೆಂಬರ್ಗಳಿಗೂ ಒಂದೊಂದು ಸಲ ಏನೋ ಒಂದು ಪ್ರೇತದ ಕಾಟ ಆಗುವಂಥದ್ದು, ಅಲ್ಲೇನೂ ಇರಲ್ಲ, ಸುಮ್ಮನೆ ಒಂದು ಸ್ವಲ್ಪ ಭೂತ ಭಯ ಆಗುವಂಥದ್ದು, ಯಾರೋ ಮನೆ ಹತ್ರ ಬಂದು ಏನೋ ಒಂಥರ ಸೌಂಡ್ಗಳಾಗೋದು, ಇವೆಲ್ಲ ಆಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಅದು ಬಿಟ್ಬಿಡ್ಲಿ ಅಂತ, ಆ ದೇವಸ್ಥಾನ ಬಿಟ್ಬಿಡ್ಲಿ ಅಂತ.
ಓಕೆ.
ಸೊ ಆವಾಗ ನಮಗೆ ಗೊತ್ತಾಗತ್ತೆ. ಹೋಗಿ ಅಲ್ಲಿ ತೆಗೆದು ನೋಡಿದ್ರೆ ಅಲ್ಲಿ ಈ ಉಪ್ಪು, ಕೆಳಗಡೆ ಉಪ್ಪು, ಒಂದು ಕುಡಿಕೆ, ಮೇಲ್ಗಡೆ ಏನೇನೋ ಕೆಲವೆಲ್ಲ ಐಟಮ್ಗಳು, ಈ ಮೂಳೆ, ಪ್ರಾಣಿಗಳ ಮೂಳೆ, ಅದು ಇದು ಎಲ್ಲ ಇಟ್ಟಿದ್ದಾರೆ.
ಹ್ಞೂ ಓಕೆ.
ಅದನ್ನೆಲ್ಲ ನೋಡಿ ನಮಗೆ ಶಾಕ್ ಆಗಿಬಿಡುತ್ತೆ, ಇಂಥ ಒಂದು ಪ್ರಯೋಗ, ದುಷ್ಟ ಪ್ರಯೋಗ ಅದು ಮಾಡಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೂಡಲೇ ನಾವು ಅಲ್ಲೇ ಒಂದು ಆ ಒಂದು ಶಕ್ತಿನ ತೆಗೆದು ಬಂಧನ ಮಾಡಿ ಅದನ್ನೆಲ್ಲ ಅಲ್ಲೇ ಸುಟ್ಟಾಕಿ ಮತ್ತೆ ಅಲ್ಲೇ ಅದನ್ನು ಸಮಾಧಿ ಮಾಡಿ ಆ ದುಷ್ಟಶಕ್ತಿಯನ್ನು ತೊಗೊಂಬಂದು ಅದನ್ನು ನಾವು ಬಿಟ್ಬಿಟ್ವಿ, ಕ್ಲಿಯರ್ ಮಾಡಿಬಿಟ್ವಿ.
ಕ್ಲಿಯರ್ ಮಾಡಿದ್ರಿ.
ಸೊ ಈ ಥರ ದೇವಾಲಯದಲ್ಲಿ ಮಾಡುವಂತಹ ದುಷ್ಟ ಪ್ರಯೋಗಗಳು, ದಿಗ್ಬಂಧನಗಳು, ಇದೆಲ್ಲ ತುಂಬ ಇಂಪಾರ್ಟೆ ಇಂಪಾರ್ಟೆಂಟ್ ಆಗಿರುವಂಥದ್ದು.
ಹ್ಞೂ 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 ಹ್ಞೂ
ಯಾವಾಗಲೂ ಕೂಡ ಜ ಆ ಒಂದು ಭೂಮಿ ಏನಿದೆ ದೇವಸ್ಥಾನದಲ್ಲಿ, ಆ ಭೂಮಿಗೆ ಮಾಡುವಂಥ ಪ್ರಯೋಗ ಅಲ್ಲದೆ ದೇವಸ್ಥಾನದ ಹೊರಗಡೆಗಳು ಕೂಡ ಈ ಥರ ಪ್ರಯೋಗಗಳು ನಡೆಯುತ್ತೆ.
ಆಮೇಲೆ ಕೆಲವು ಮಾಂತ್ರಿಕರು ಏನು ಮಾಡ್ತಾರೆ ಅಂದರೆ ಆ ದೇವಸ್ಥಾನದಲ್ಲಿ ಇರುವಂಥ ಎಲ್ಲ ಶಕ್ತಿನೂ ತೊಗೊಂಬರ್ಬೇಕು ಅಂತ ಹೇಳಿ ಅಲ್ಲಿ ಬಂದು ಅಲ್ಲಿ ದೇವಿ ಮೇಲೆ ಇರುವಂಥ ಹೂವು, ದೇವ್ರ ಮೇಲೆ ಇರುವಂಥ ಹೂವು ಗೀವು ಎಲ್ಲ ತೊಗೊಂಡು ಆ ಒಂದು ಎನರ್ಜಿನ ತೆಗೆದು ಅಲ್ಲಿ ನೆಗೆಟಿವ್ ಎನರ್ಜಿನ ಹಾಕ್ಬಿಡೋದು, ಇವ್ರ ಕಂಟ್ರೋಲಿಗೆ ಬರೋ ಥರ.
ಹ್ಞೂ ಹ್ಞೂ ಓಕೆ ಓಕೆ
ಅಂದರೆ ಈ ಗ್ರಾಮದಲ್ಲಿ ಇವೆಲ್ಲ ನಡೆಯುತ್ತೆ.
ಹ್ಞೂ
ಆವಾಗ ಅಲ್ಲಿ ದೇವಸ್ಥಾನಕ್ಕಿಂತ ಈ ಮಾಂತ್ರಿಕದ ಮನೆಯಲ್ಲೇ ಜಾಸ್ತಿ ಪವರ್ ನಡೆಯುತ್ತೆ.
ಸೊ ಈ ರೀತಿ
ಸೊ ಆ ಶಕ್ತಿನ ತಂದು ಇಲ್ಲಿ ಇಟ್ಟಿರ್ತಾನೆ ಅವನು.
ಆ ಎನರ್ಜಿನ ಇಲ್ಲಿ ಬಳಸ್ಕೊತಾರೆ.
ಹೌದು, ಈ ಥರ ದುಷ್ಟ ಪ್ರಯೋಗಗಳೆಲ್ಲ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಆದಾಗ
ಸೊ ಇದು ದೇವ್ ದೇವಸ್ಥಾನಕ್ಕೆ ಮಾತ್ರನ ಈ ಥರ, ಇಲ್ಲ ಮನೆಗಳಿಗೂ ಈ ಥರದ್ದು ಪ್ರಯೋಗಗಳು ಮಾಡ್ಬೋದಾ?
ಮನೆಗಳಿಗಂತೂ ಇನ್ನೂ ತುಂಬ, ಈಗ ದೇವಸ್ಥಾನದಲ್ಲಂತೂ ಶಕ್ತಿ ಇರುತ್ತೆ, ದೇವ್ರ ಶಕ್ತಿ ಇರುತ್ತೆ, ಅಲ್ಲೇ ಮಾಡ್ತಾರೆ ಅಂದಮೇಲೆ ಮನೇಲಿ ಇನ್ನೂ ಡೇಂಜರಾಗಿ ಮಾಡುವಂಥ ಪ್ರಯೋಗಗಳೆಲ್ಲ ಇರ್ತವೆ.
ಇನ್ನು ಡೇಂಜರ್ ಮನೆಯಲ್ಲಿ. ಹ್ಞೂ
ಆದ್ದರಿಂದನೇ ಫಸ್ಟ್ ನಾವು ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಾದಾಗ ಫಸ್ಟ್ ಅದನ್ನು ಇಮಿಡಿಯೇಟಾಗಿ ತೋರಿಸ್ಕೊಂಡು ಅಲ್ಲಿ ಏನಾಗಿದೆ ಅನ್ನೋದೊಂದು ಪ್ರಶ್ನೆ ಮೂಲಕ ನೋಡಿ ಅದಕ್ಕೆ ಪರಿಹಾರ ಮಾಡ್ಕೊಳ್ಳೋದಿದೆಯಲ್ಲ, ತುಂಬ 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 ಒಳ್ಳೆಯದದು.
ಹ್ಞೂ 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 ಹ್ಞೂ
ಇಲ್ಲ ಅಂದರೆ ಕೊನೆಗೆ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ವಿಪರೀತಕ್ಕೆ ಹೋದ್ಮೇಲೆ ತುಂಬ ಕಷ್ಟ ಅನುಭವಿಸ್ಬೇಕಾಗತ್ತೆ.
ಸೊ ಕೆಲವೊಂದು ಸರಿ ನಮಗೀಗ ದೇವಸ್ಥಾನಗಳಲ್ಲಿ ಇದೊಂದು ಪ್ರಯೋಗ ನೀವು ಹೇಳಿದ್ರಿ, ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿ ಅವರು ಮಾಡಿದರು ಅಂತ.
ಮಾಡಿದರು ಅಂತ. ಹ್ಞೂ
ಬಟ್ ಆ ಎಫೆಕ್ಟ್ ಈ ದೇವಸ್ಥಾನಕ್ಕೆ ಬಿತ್ತು, ಸ್ಲೋ ಆಗಿ ಅದು ಜನ ಆಗಲಿ ಆಕರ್ಷಣೆ ಕಳ್ಕೊಂತು, ತೊಂದರೆಗಳಿರೋವು ಸರಿ ಹೋಗದೆ ಇರೋ ಥರ.
ಹ್ಞೂ ಹ್ಞೂ ಆಕರ್ಷಣೆ ಕಳ್ಕೊಂಡಿದ್ದು ಒಂದೇ ಅಲ್ಲ, ಆ ದೇವಸ್ಥಾನ ಟ್ರಸ್ಟಿಗಳಿದಾರಲ್ಲ ಅವ್ರ ಮನೆಯೆಲ್ಲ ತುಂಬ ಅನಾಹುತಗಳಾಯಿತು.
ಹಾಂ, ಸೊ ಇದು ಸೂಚನೆಗಳು ಅವು ಕೊಟ್ಟಿದ್ದಾವೆ.
ಹೌದು.
ಸೊ ಬೇಸಿಕ್ ಕೆಲವೊಂದು ಸೂಚನೆಗಳು ಯಾವ ಥರ ಸಿಮ್ಟಮ್ಸು ನೀವು ಈ ಥರ ಪ್ರಯೋಗ ಆದಾಗ ಆ ದೇವಸ್ಥಾನಗಳಲ್ಲಿ ಈ ಥರದ್ದು ಒಂದಷ್ಟು ಸೂಚನೆಗಳು ಸಿಗುತ್ತೆ ಅನ್ನೋದಾದರೆ ಯಾವ ಥರದ್ದು ಸೂಚನೆಗಳು ಸಿಗುತ್ತೆ?
ಹ್ಞೂ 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 ಯಾವ ಥರ ಸೂಚನೆಗಳು ಸಿಗುತ್ತೆ ಅಂದರೆ ನೋಡಿ, ಅವರು ಒಂದು ಅಬ್ಸರ್ವ್ ಮಾಡಬೇಕಾಗಿರೋದೇನು ಅಂದರೆ ದೇವಸ್ಥಾನದಲ್ಲಿ ದೀಪ ಸರಿಯಾಗಿ ಹಚ್ಚೋಕ್ಕಾಗಲ್ಲ, ಹಚ್ಚಿದ ತಕ್ಷಣ ಹಂಗೆ ಆರೋಗ್ಬಿಡುತ್ತೆ ಒಂದು.
ಹ್ಞೂ ಹ್ಞೂ ಹ್ಞೂ
ಎರಡನೇದು ಏನಾಗುತ್ತೆ ಅಂದರೆ ಆ ಬಟ್ಟೆಗಳಿಗೆ ಅಗ್ನಿಸ್ಪರ್ಶ ಆಗುವಂಥದ್ದು, ಆಯಿತಾ.
ಹ್ಞೂ
ಆ ದೇವಾಲಯದಲ್ಲಿ ಯಾವಾಗಲೂ ಏನೋ ಒಂಥರ ಸ್ಮೆಲ್ ಇರುವಂಥದ್ದು.
ಹ್ಞೂ
ಆಮೇಲೆ ಯಾರಾದರೂ ಈ ತುಂಬ ಈ ಕೆಟ್ಟ ಜನ ಬಂದು ಅಲ್ಲಿ ಅಲ್ಲಿ ಬಂದು ಅಲ್ಲಿ ಗಲಾಟೆಗಳು ಮಾಡುವಂಥದ್ದು, ಜಗಳಗಳಾಗುವಂಥದ್ದು, ಇಂಥದ್ದೆಲ್ಲ ಸೂಚನೆಗಳು ಬೇಕಾದಷ್ಟು ಬರ್ತಾ ಇರುತ್ತೆ ಆ ದೇವಾಲಯದಲ್ಲಿ.
ಹ್ಞೂ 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 ಸೊ ಆ ಟೈಮ್ನಲ್ಲಿ ಎಚ್ಚರಿಕೆ ತೊಗೋಬೇಕು. ಹ್ಞೂ
ಇಲ್ಲಾಂದರೆ ಏನಾದರೂ ಒಂದು ಒಂದು ದೇವಸ್ಥಾನದ ಗೋಡೆನೋ ಗಿಡನೋ ಅಲ್ಲಿ ಡ್ಯಾಮೇಜ್ ಆಗುವಂಥದ್ದು, ಅಥವಾ ದೇವಸ್ಥಾನದ ಬಾಗಿಲಲ್ಲೇ ಯಾರನ್ನ ಆಕ್ಸಿಡೆಂಟ್ ಗೀಕ್ಸಿಡೆಂಟ್ ಆಗಿ ಸಾಯುವಂಥದ್ದು, ಅಥವಾ ಅಲ್ಲಿ ಬಿದ್ದು ಸಾಯುವಂಥದ್ದು, ಇಂಥದ್ದೆಲ್ಲ ತುಂಬ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ದೇವಾಲಯದಲ್ಲಿ ಇದೇ ಥರ ಆದಾಗ ನಮ್ಮ ಈ ಕಡೆ ಚಿಕ್ಕಬಳ್ಳಾಪುರದ ಕಡೆ ಒಂದು ಚಂಡಿ ಹೋಮ ಆಗ್ತಿತ್ತು.
ಹ್ಞೂ ಹ್ಞೂ
ಮೂರು ಜನ ಅಲ್ಲೇ ಬಿದ್ದು ಬಿದ್ದಿದ್ದ ಕಡೆನೇ ಸತ್ತೋದ್ರು.
ಹ್ಞೂ
ಈ ಪ್ರಯೋಗ ಆಗಿತ್ತಲ್ಲಿ, ಅದಕ್ಕೆ ಅಂತಲೇ ಮಾಡಿಸ್ತಾ ಇದ್ದಿದ್ದು.
ಹಾಂ ಹಾಂ
ಸೊ ನಾವು ಅಲ್ಲಿ ವಿಸಿಟ್ ಕೊಟ್ಟು ಅಲ್ಲಿ ಏನಾಗಿದೆ ಅಂತ ಚೆಕ್ ಮಾಡಿಸಿ ಇಮಿಡಿಯೇಟಾಗಿ ಆ ಹೋಮನಲ್ಲೇ ನಿಲ್ಲಿಸಿ ಚೆಕ್ ಮಾಡಿಸಿ ಎಲ್ಲ ಕ್ಲಿಯರ್ ಆಯ್ತು, ಕ್ಲಿಯರ್ ಮಾಡಿ ಎಲ್ಲ ಬಂದ್ವಿ.
ಹ್ಞೂ
ಒಂದು ಮೂರು ದಿವಸ ಟೈ ಟೈಮ್ ಆಯಿತು ಅದಕ್ಕೆ.
ಓಕೆ,
ಹಾಗಾಗಿ ಅದನ್ನು ಇಮಿಡಿಯೇಟಾಗಿ ಆಗಾಗ್ತಾ ಇದ್ದಾನೆ ಅದನ್ನು ನಾವು ಕ್ಲಿಯರ್ ಮಾಡಬೇಕಾಗತ್ತೆ.
ಸರಿ ಮಾಡ್ಕೊಬೇಕು.
ಅದು ತುಂಬ ಇಂಪಾರ್ಟೆಂಟ್ ಅದು.
ಸೊ ದೇವಸ್ಥಾನಗಳು ತುಂಬ ಚೆನ್ನಾಗಿ ನಡೆಯೋ ದೇವಸ್ಥಾನಗಳು ಕೆಲವೊಂದು ಸರಿ ಡ್ಯಾಮೇಜ್ ಆಗ್ತವೆ. ಸೊ ಅದು ಏನಕ್ಕೆ ಡ್ಯಾಮೇಜ್ ಆಗ್ತವೆ ಅಂದರೆ ಯಾರಾದರೂ ಈ ಥರ ಮಾಂತ್ರಿಕರು ಏನಾದರೂ ಅದನ್ನು ಡ್ಯಾಮೇಜ್ ಮಾಡಬೇಕು ಅಂತಲೇ ಮಾಡಿಟ್ಟಿದ್ದಾಗ ಡ್ಯಾಮೇಜ್ ಆಗ್ತವೆ.
ಹೌದು. ಹ್ಞೂ
ಸೊ ಈ ಥರದ್ದು ವಿಚಾರಗಳು ಸಂತೋಷ್ ಭಟ್ರು, ಯಾಕಂದರೆ ಈ ಥರ ಒಂದು ಅನ್ ಅನುಭವ ಸಾಕಷ್ಟು ಇದ್ದ ದೇವಸ್ಥಾನಗಳನ್ನ ಅವ್ರು ವಿಸಿಟ್ ಮಾಡಿರ್ತಾರೆ, ಅಲ್ಲಿ ಆಗಿರೋ ಸಮಸ್ಯೆಗಳು ನೋಡಿ ಆ ಅನುಭವಗಳನ್ನ ನಿಮ್ಮ ಮುಂದೆ ಶೇರ್ ಮಾಡಿರ್ತಾರೆ.
ಹ್ಞೂ
ಇದನ್ನು ಸೊ ಯಾರಾದರೂ ದೇವಸ್ಥಾನ ನಿರ್ವಹಣೆ ಮಾಡೋವಂಥವ್ರು ಸೊ ಈ ವಿಚಾರಗಳನ್ನ ಅಬ್ಸರ್ವೇಷನ್ ಇಟ್ಕೊಂಡು ಅಲ್ಲೇನಾದರೂ ಈ ಥರ ಘಟನೆಗಳೇನಾಗಿ ತೊಂದರೆಗಳಾಗಂಗಿದ್ದಾಗ ಇಮ್ಮಿಡಿಯೇಟ್ ಅದನ್ನು ಸರಿ ಮಾಡ್ಕೋಬೇಕು ಅನ್ನೋ ವಿಚಾರಕ್ಕೋಸ್ಕರ ಇದನ್ನು ಓಪನ್ ಮಾಡಿ ನಿಮ್ಮ ಮುಂದೆ ಮಾತಾಡ್ಸಿದ್ವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳು ಇನ್ನೂ ತುಂಬ ಮಾತಾಡೋವಿದ್ದಾವೆ. ಸೊ ಅವುಗಳನ್ನ ಮಾತಾಡ್ತಾ ಹೋಗ್ತೀವಿ, ನೋಡ್ತಾ ಹೋಗಿ ಎಪಿಸೋಡ್. ನಮಸ್ಕಾರ.